ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ನಮ್ದಂತೂ ರೂಟೀನ್ ಸ್ಟಾರ್ಟ್ ಆಗೈತ್ರಿ. ಅರ್ಶಿನ ಸ್ಕೂಲಿಗೆ ಹೋದ್ಲು, ಅನ್ನ ಒಗ್ಗರಣೆ ಹಾಕಿದ್ರಿ. ನಾನು ಅದನ್ನ ಒಂದು ಸ್ವಲ್ಪ ಉಂಡು ಸ್ವಲ್ಪ ಚಾ ಕುಡಿದ್ರಾತ ಅಂತಂದು ಬಿಸ್ಕಿಟ್ ಬೇಡ ಅಂತಂದ್ರಿ. ಎದೆ ಯಾಕೋ ಉರಿ ಹಾಕತ್ಬಿಟ್ಟೈತ್ರಿ, ಹಾಗಾಗಿ ಚಾನೂ ಬಿಡ್ಬೇಕಂತಂದ್ರಿ. ಅದು ಒಂದು ಸ್ವಲ್ಪ ತ್ರಾಸ ಆದಾಗ ಬಿಡ್ತೀನಿ ರೀ, ಮತ್ತು ಚಲೋ ಹಚ್ಕೊಂಡ್ಬಿಡ್ತೀನಿ ರೀ. ಅದು ಚಲೋ ಹಚ್ಕೊತೀನಿ ಅಂದ್ರೂ ಸ್ವಲ್ಪ ಕಡಿಮೆ ಆಗೈತ್ರಿಪ್ಪ ಚಾ, ಮೊದ್ಲಿನ ಥರ ಇಲ್ಲ ರೀ. ಬೆಳಗ್ಗೆ ಬಿಟ್ಟರೆ ಸಾಯಂಕಾಲ ಇಷ್ಟ ಇಟ್ಟೀನಿ ರೀ ಚಾ ರೀ. ಇಲ್ಲ ಅಂತಂದ್ರೆ ಅವು ಹಂಗೆ ಒಲಿ ಮ್ಯಾಗಿನ ಗುಂಡಿ ತಪ್ತಿದ್ದೇ ಇಲ್ಲ ರೀ ನಮ್ಮ ಮನೆಯೊಳಗೆ, ಹಂಗೆ ಆಕಿತ್ತು ಚಾದ್. ನೀವೆಲ್ಲರೂ ಹೇಳಿದ್ರಿ ಚಾದಿಲ್ದನ ಹಂಗೆ ಎಸಿಡಿಟಿ ಆಗುತ್ತೆ ಅಂತಂದು, ಹಂಗಾಗಿ ಭಾಳ ಕಡಿಮೆ ಮಾಡೀನಿ ರೀ.
ಸಮಸ್ತ ಕರ್ನಾಟಕ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮತ್ತು ಫ್ರೆಂಡ್ಸ, ಇವಾಗ ನಾವು ಮಾರ್ಕೆಟಿಗೆ ಹೋಗಕತ್ತೀವಿ ರೀ. ಮಾರ್ಕೆಟಿಗೆ ಹೋಗಿ ಬಂದ ನಂತರ ಹೇಳ್ತೀನಿ ನಾನು ಏನು ತೊಗೊಂಬಂದ್ವಿ ಏನಿಲ್ಲ ಅಂತ ಅಂದು. ಶಾಪಿಂಗ್ ಮಾಡೋದೈತ್ರಿ ಸ್ವಲ್ಪ ನಾನು ಈಗ. ಅದು ಏನಂತ ಅಂದು ನಾನು ಅಲ್ಲಿ ಹೋಗಿದ್ಮೇಲೆ ಶೇರ್ ಮಾಡ್ಕೊಳ್ರಿ, ಮನೆಗೆ ಬಂದ ನಂತರ ನಾನು ಶೇರ್ ಮಾಡ್ಕೊತೀನಿ ರೀ ಏನು ತೊಗೊಂಬಂದ್ವಿ ಅಂತ ಹೇಳಂದ್ರಿ. ಅಲ್ಲಿವರೆಗೂ ಕಾಯೋಣ ರೀ ನಾವು ನೀವು ಕೂಡ. ಒಂದು ಒಂದು ತಾಸು ಎರಡು ತಾಸು ಆಗ್ಬೋದು ರೀ. ಅಷ್ಟ್ರೊಳಗೆ ಅಮ್ಮ ಏನು ಮಾಡಕತ್ತಾರಮ್ಮ ಈಗ?
ರೆಡಿ ಆಗಿ ಕುಂತಾರ.
ರೆಡಿ ಆದ್ರೆ ಆಗಲಿ ಅವರು.
ಹ್ಞೂ.
ಅಡಿಗೆ ನಿಂದ ಆತಾ?
ಆತ್.
ಕ್ಯಾಬೇಜ್ ಪಲ್ಯ ಮಾಡಿದ್ವಿ ನಾವು.
ಅನ್ನ ರೆಡಿ ಆತ, ಸಾರು ಐತಿ.
ಅನ್ನ ರೆಡಿ ಆದಂತ್ರಿ, ಸಾರು ಐತಂತ. ಆದ್ರೂ ಒಂದು ಸ್ವಲ್ಪ ಬಿಸಿ ಸಾರು ಮಾಡ್ಬೇಕ್ರಿ ಅಮ್ಮರಿಗೆ. ಬಂದ ನಂತರ ಮಾಡಿದ್ರಾತು ಅದಿಲ್ಲ, ಬಂದಿದ ಮೇಲೆ ಮಾಡಿದ್ರಾತ್ರಿ.
ಹ್ಞೂ.
ಇವತ್ತೆಲ್ಲ ಕಡೆನೂ ಕರ್ನಾಟಕ ರಾಜ್ಯೋತ್ಸವ ಐತಲ್ರಿ, ಎಲ್ಲ ಕಡೆನೂ ಬರೀ ಹಾಡ ಕೇಳಾಕತ್ತಾವ್ರಿ. ಅದು ಕೇಳಕನ ಒಂಥರ ಖುಷಿ ರೀ. ಇಲ್ಲಿ ಹೊರಗೊಳಗೆ ಇನ್ನೂ ಕೇಳ್ಸಂಗಿಲ್ಲ ಕರೆಕ್ಟ್, ಇಲ್ಲಂತೂ ಬಂದಿದ್ಮೇಲೆ ಭಾಳ ಕೇಳಿಸ್ತೈತೆ ನೋಡ್ರಿ, ಜೋರು ಕೇಳಿಸ್ತೈತ್ರಿ ಸೌಂಡ್.
ಹೊರಗೆ.
ಹೋಗನ್ರಿ ಅಮ್ಮ.
ಹ್ಞೂ.
ಅರ್ಷಿಯ ಬರ್ತಾನ? ಜಲ್ದಿ ಬರ್ತಾನ ಅರ್ಷಿಯ?
ಈಗ ಆಕಿ ಒಲ್ಲೆ ಅಂದಾಳ ತಗೋ ನಿಮ್ಮ ಜೊತೆ.
ಒಲ್ಲೆ ನಾನು ಆಕಿ ಓಡಾಡಕ ಒಲ್ಲೆ ಅಂತ ಆಕಿ.
ಆದಲ್ಲ, ರಾತ್ರಿ ಬರ್ತಾಳಂತ ಆಕಿ, ಮುಂಜಾನೆ ಒಲ್ಲಂತ.
ಹಾಂ, ರಾತ್ರಿ ಬರ್ತಾನ ಅಂತ, ಸಾಯಂಕಾಲ ಹೋಗೋಣ ಅಂತಾಳ್ರಿ. ಆಕಿ ಕಡೆ ದುಡ್ಡು ಇಟ್ಕೊಂಡಾಳ್ರಿ ಆಕಿ. ಸಾಯಂಕಾಲ ಹೋಗನ್ರಿ ಅಂತ ಅಂತಾಳ್ರಿ ಆಕಿ. ಅಲ್ಲಿ ಹೋಗಕ ನೋಡಾಕ ಹುಬ್ಳಿ ಒಂಥರ ಚಂದ ಕಾಣಿಸುತ್ತೆ ಸಾಯಂಕಾಲ ಅಂತಾಳ್ರಿ ಆಕಿ.
ಹ್ಞೂ.
ಕರ್ಕೊಂಡು ಹೋದ್ರಾತ್ರಿ ಒಂದಿನ ಕರ್ಕೊಂಡು ಹೋಗಿ ಬರ್ತೀನಿ ರೀ. ಈಗ ನಮ್ದು ಶಾಪಿಂಗ್ ಐತಲ್ರಿಪ್ಪ, ನಮ್ದು ಇಂಪಾರ್ಟೆಂಟ್ ಶಾಪಿಂಗ್ ರೀ. ಒಮ್ಮಕ್ಳೆ ನಿಮಗೂ ನಮಗೆಲ್ಲರಿಗೂ ಗೊತ್ತು, ಹೆಣ್ಮಕ್ಳು ಹಡ್ದವ್ರಿಗೂ ಗೊತ್ತು ರೀ. ಒಮ್ಮಕ್ಳೆ ತೊಗೊಳಕಂತೂ ಸಾಧ್ಯ ಆಗಂಗಿಲ್ಲ ರೀ. ಏನಿದ್ರು ಒಂದೊಂದು ಒಂದೊಂದು ತೊಗೊಂಬಂದು ಇಟ್ಕೋಬೇಕ್ರಿ. ಹಾಗಾಗಿ ನಾನು ಇವತ್ತು ಶಾಪಿಂಗ್ ಹೋಗಕತ್ತೀನಿ, ಹೋಗಿ ಬರನ್ರಿ ಮೊದಲು.
ನಾವು ದುರ್ಗದ ಬೈಲಿ ಬಂದ್ವಿ, ಇವಾಗ ಹಚ್ಚಕತ್ತಾರಿನ ಬಟ್ಟಿ ಗಿಟ್ಟಿ ಎಲ್ಲ.
ಮೆಹಂದಿ ಹಚ್ಚಾರ ನೋಡ್ಬೇ.
ಏನ್ ಮಾಡ್ದೆ?
ಮೆಹಂದಿ.
ಮೆಹಂದಿ ಹಚ್ಚದನ್ರಿ?
ಹ್ಮ್. ಅವ್ರ ಹಚ್ತಾರ, ನೀ ರೊಕ್ಕ ಕೊಟ್ರ.
ಹಾ ಹೌದು,
ಹ್ಮ್.
ಎಲ್ರಿ ನೀವ ಹಚ್ಕೊಂಡ್ ರೊಕ್ಕ
ನೋಡಲ್ರಿ, ಏನ್ ಅಷ್ಟು ನನ್ ಮಬ್ ಮಾಡ್ಯಾರೇನ್ರಿ ಅವ್ರು? ವಾಚ್ ದುರ್ಗದ ಬೈಲ ದುರ್ಗದ ಬೈಲ್ರಿಪ್ಪ, ಎಲ್ಲಾ ತರನು ಬಟ್ಟಿ ರೀ.
ಹ್ಮ್, ಹಂಗೆ ನೋಡ್ಬೆ, ಸಣ್ಣ ಹುಡುಗರು.
ಹಾ
ಯಾವ.
ಲೇಸ ರೀ ಎಲ್ಲ ಲೇಸ್.
ಅಂಗಡ್ಯಾಗ ಅದಾವ ನೋಡಿ ಸಖಿ ನಮ್ಮ ಸೀರೆ, ಹೌದಾ?
ಹಾಂ ಹೌದ್ರಿ.
ಹೌದಾ? ಹೆಚ್ಚ ಹೆಚ್ಚ.
ಇಲ್ಲಿ ನೋಡಿ ಸಣ್ಣ ಸಣ್ಣ ಮಕ್ಕಳು ಬಟ್ಟೆ ನೋಡ್ರಿ ಎಷ್ಟು ಚಂದ ಅದಾರಿ. ಈಗ ಎಲ್ಲ ಹಚ್ಚಾಕತ್ತಾರ, ಇನ್ನು ಈಗ ರೆಡಿ ಮಾಡ್ಕೊಳಕತ್ತಾರ. ಬಳಿ ನೋಡ್ರಿ ಇಲ್ಲಿ. ಹ್ಮ್ ಹ್ಮ್ ತುಳಸಿ ಲಗ್ನ ಐತಲ್ರಿ, ತುಳಸಿ ಲಗ್ನ ಸಂಬಂಧ ಇಷ್ಟೆಲ್ಲ ನೋಡ್ರಿ ಎಲ್ಲ ಹಚ್ಚಾರ ನೋಡ್ರಿ. ಅದೇ ರೀ ಹುಂಚಿಕಾಯಿ ರೀ ಅವು ಇವು ಅರಿಪ ಇವ ನೋಡ ಅವು ನೆಲ್ಲಿಕಾಯಿ ಪ್ಯಾರ ಹಣ್ಣು ನೋಡ್ರಿ ಎಂಜಂತವ. ಬರೀತಾರಿ ಬರ್ತೀರಿ. ಪಪ್ಪಾಯಿ ಹಣ್ಣು ನೋಡ್ರಿ, ಸೀತಾಫಲ ಇವು ಇವು ನೋಡ್ರಿ ಇವು ಎಂದಿಂದ ಅದಾವ ಆ್ಯಪಲ್. ಇವು ನೋಡ್ ಮಾಲಿ ಪ್ಯಾರ ಹಣ್ಣು, ಪ್ಯಾರಲ್ ನೋಡ್ರಿ ಎಂತೆಂತ ಅದಾವ್ರಿ. ಹ್ಞೂ ಅಲ್ಲಿ ಅಮ್ಮನ ಒಂದ್ ಕಡೆ ಕುಂದರ್ಸಿದ್ರಿ. ಇಲ್ಲ ಸ್ವಲ್ಪ ನಿಂಬೆಹಣ್ಣು ಹೂವು ಅದು ಬೇಕಾಗೈತಿ, ತಗೊಂಡ್ ಹೋಗ್ಬೇಕ್ರಿ. ಇಲ್ಲಿ ಓಡ್ನಿ ತೊಗೊಂಡೇರಿ ನಾನು ಒಂದೆರಡು, ಇನ್ನೊಂದೆರಡು ಓಡ್ನಿ. ಈಗ ಅದು ದೇಡ್ನೂರು ರೂಪಾಯಿ ಎರಡು ಹಚ್ಚಾರ, ಮೊದಲ ನಾವು ನೂರು ರೂಪಾಯ್ಕೊಂದು ದೇಡ್ನೂರು ರೂಪಾಯ್ಕೊಂದು ತೊಗೊಂಡಿವ್ರಿ ಅವು. ನೋಡ್ರಿ ನೋಡ್ರಿ
ಇವು ನೋಡಿ.
ಅವೆಲ್ಲ ಏನು ಮಾಡ್ತೀವಿ ಬಾರಿಪ್ಪ ಈಗ, ಅವೆಲ್ಲ ಏನು ಮಾಡ್ತೀವಿ ಬಾ ಈಗ ಅವನ್ನ ಸುಳ ರೊಕ್ಕ ದಂಡಿಗೆ ಅವೆಲ್ಲ.
ಹಾಂ,
ಇವು ಚಂದ ಅಲ್ಲ ಈಗ ಸರ.
ಚಂದ ಅದಾವ.
ಹ್ಞೂ ಎಷ್ಟು ಚಂದ ನೋಡು ಲಾಲಿನ ನೋಡಿ ಮತ್ತೆ ನೀನು. ನಡಿ ಹೋಗ ನಡಿ. ತೀನಂತ ನೋಡಿ ಯಾವ ಒಂದು ಮೂರು ತೊಗೊಂಬಿಡು. ಅವು ಕೆಳಗಿನ ಸ್ವಲ್ಪ ಇದ್ವನ, ಇದೊಂದು ತಗೋ, ಇದನ್ನ ಇಲ್ಲ ಐತಲ್ಲ
ಯಾವ ಇದು ಬೇಡ, ಇದು ತಗೊಲ್ಲ.
ಏನು ತಗೋ ಇದನ್ನ ನಿಂತು ಹ್ಞೂ ಅದನ್ನ ತಗೋ ತೊಗೊಂಡಿನ ಅದನ್ನ ತೊಗೊಂಬಿಡು.
ಇದು ಮೆಣಸಿನ್ಕಾಯಿ ತೊಗೊಂಡೀನಿ.
ಮೆಣ್ಸಿನ್ಕಾಯಿ ರುಚಿ ಇರ್ತಾವಲ್ಲ, ಹ್ಞೂ ತೊಗೊಂಬಿಡು ಅದನ್ನ.
ಇದು ಚಲೋ ಇರ್ತಾವ.
ಹ್ಞೂ
ಇದು ಸ್ವಲ್ಪ ಐತೇನು ಇದು?
ಇದು ಸ್ವಲ್ಪ ಅದ ಇವು
ಐದು ಭಾರಿ ಇರ್ತೈತಿ ಇದು, ಭಾರಿ ಇರತ್ತೆ ಇದು, ಭಾರಿ ಇರ್ತಾವ ಇವು.
ಬಿಡು ಸಾಕು ಬಿಡು. ಹ್ಞೂ ಸಾಕು ತಗೋ ಸಾಕು. ಅವು ಬಾರಿ ತಗೊಂತಾನ ಸ್ವಲ್ಪ ಹಚ್ಚಾರ ಅವು.
ಇದು ನೋಡಿ ಇಲ್ಲಿ.
ಹ್ಞೂ ಬ್ಯಾಡ ತಗೋ ಸಾಕಿ.
ಎಲ್ಲಿ ಅದೇ ಚಿಕ್ಕಿ ಇದೆ.
ಪೇರು ನೋಡ್ರಿ ಎಂತೆಂತ ಅದ ಇವು, ಒಂದೊಂದು ಅರ್ಧ ಅರ್ಧ ಕೆ ಜಿ ಅದಾವೇನ್ರಿ ಇವು. ಹೆಚ್ಕೊಂಬರ್ಸಿ ಇದನ್ನ
ಅಯ್ಯೋ, ಹೆಂಗ ರಾಕ್ಷಸ ಮಾಡ್ದಂಗ ಮಾಡ್ತಾಯೋ ಇವು.
ತುಮೇಚ.
ರಾಕ್ಷಸ ಕರಿಂಗೆ ಕ್ಯಾ ಐಸ?
ನಮ್ಮ ಆಸಿಫಂದು ಇದನ್ನ ಮೊಬೈಲ್ ಸೌಂಡ್ ನೋಡು. ಪೇರೆಂಟ್ಸ್ ಚಲೋ ಐತವಲ್ಲ, ಟೇಸ್ಟ್ ಅವ.
ಆಸಿಪ ಸೌಂಡ್ ಕಮ್ರಕ್ಯಾ
ಹ್ಞೂ ಈಕೆ ಸೌಂಡ್ ಹಣ್ಣು ತೊಗೊಂಬರ ನೋಡ್ರಿ, ಇದೊಂದು ಜಾಗ ತೆಗೆದು ಬಿಡ್ತಾಳ್ರಿ ಈಕೆ.
ಭಾಳ ಮಿನಿಸ್ಟರ್ ಆಕಿ ಜಗಳ ತೆಗಿಯಾಕ ಹಣ್ಣು ತಗೊಂಬರ್ಲಿಲ್ಲ ಅಂತ ಹೇಳಿ.
ನೀ ಏನು ತೊಗೊಂಡಿವ ಅಲ್ಲಿ?
ಹ್ಞೂ ಹೇಳ, ನೀ ಅಂತ ತೊಗೊಂಡಿ ಅಂತಂದು.
ಇದು ರಬ್ಬರ
ಹ್ಞೂ
ತಲೆಗಾಕೋ ಬೋವು.
ಮತ್ತು ನೀ ಏನು?
ಆರಿಫ.
ಹೌದೇನ? ನಮ್ಮ ನೋಡ್ರಿ, ನೀವು ಕಲೆಕ್ಷನ್ ಸಾಡಿ ಮತ್ತೆ ಬಂದ್ರಿ.
ಹ್ಞೂ
ಹ್ಞೂ ಎಷ್ಟು ಐತೆ ನೋಡು. ಪಿಂಕ್ ಕಲರ್ ರೆಡ್ ಅಲ್ಲ ಅದು?
ರೆಡ್.
ಹ್ಞೂ ನಮ್ದು ನಮಗೆ ಹತ್ಬಿಟ್ಟಿರ್ತೈತ್ರಿ, ಇವ್ರಿಗೆ ಇವ್ರು ಹತ್ಬಿಟ್ಟಿರ್ತ ನೋಡ್ರಿ. ಮ್ಯಾಗಿ ಮಾಡ್ಕೊಂಡು ತಿನ್ನೆ, ಬಿರಿಯಾನಿ ಮಾಡ್ಕೊಂಡು ತಿನ್ನೆ, ಚಿಕನ್ ಮಾಡ್ಕೊಂಡು ತಿನ್ನೆ ಅಂತೇಳಂದು.
ತಗೋತೀನಿ ನೀನು.
ಮ್ಯಾಗಿ ಹೆಂಗೆ ತಿಂತೀರ ಅಂತ ತೋರ್ಸಾಕತ್ತೀನಿ ನಾನು. ಈ ಕಡೆ ಹೊಳೆ ತಿನ್ಬೇಕು ನೀವು,
ಹೊಲರ್ಸಿ ಆ ಕಡೆ.
ಈ ಕಡೆ ಹೊಳ
ಅದು ಅದೇ, ಇದು ಇದೆ.
ಚಲೋ ಆಗಿಲ್ವಾ? ಮ್ಯಾಗಿ ತಿಂತಾಳ್ರಿ, ನಾನು ನೀರು ಕುಡಿತೀನಿ ರೀ. ಆಕಿ ಮ್ಯಾಗಿ ತಿಂದ ಹಾ ಹಾ ಮಾಡ್ದಾಳ, ನಂಗೆ ನೀರಡಿಕೆ ಯಾಕೆ ಐತ್ರಿ. ಯಾಕೆ ಮಾಡಿದ್ರೊಳಗಂದ್ರೆ ಹೇಳಿದಲ್ಲಿ ಶಾಪಿಂಗ್ ಹೋಗೋದೈತಿ ಅಂತಂದು. ಅಂದ್ರೆ ಅದೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ವಾಪಸ್ ಬರುವಾಗ ನಾವು ಸಾರಿ ಹಾಕಿಸ್ಕೊಂಡ್ ಬಂದಿವಿ. ಇನ್ನೊಂದಿಷ್ಟು ತೊಗೊಂಡ್ರ ಅತ್ತೆ, ಯಾಕೆ ಮೊದ್ಲು ಹಾಕಿ ಸೀರೆ ಎಲ್ಲ ಖಾಲಿ ಆಗ್ಬಿಟ್ಟು ನಮ್ಮ. ನಿಮ್ಮೆಲ್ಲರ ನಿಮ್ಮೆಲ್ಲರ ಸಪೋರ್ಟ್ ಇದ್ದ ಇದ್ವು ಅಂದ್ರೆ ನಾ ಮೊದ್ಲಿನ ಇದ್ದು ರೀ, ಹಳೆ ಸೀರೆ ಇದ್ರಿ.
ಐದು ಇನ್ನೊಂದು ಇನ್ನೊಂದು ಸ್ವಲ್ಪ ಅದ.
ಇವು ಮೊನ್ನೆ ಹಾಕ್ಸಿದ್ವು ಅಂಕರ ಎಲ್ಲ ಕಿತ್ಕೊಟ್ಟು ಹೋದ್ರಿ. ಇನ್ನೊಂದು ನಾಲ್ಕು ಕಷ್ಟ ಉಳ್ದ ನೋಡ್ರಿ ಅದ್ರೊಳಗೆ ಅಷ್ಟೇ ರೀ. ಮತ್ತು ಮೊನ್ನೆ ನಾನು ನನ್ನ ಮಗಳ ಎಂಗೇಜ್ಮೆಂಟಿಗೆ ಅಂತಂದು ಉಂಗುರ ತೊಗೊಂಬಂದಿನಿ ಅಂತಂದು ಹೇಳಿದೆ ನಾನು, ನಮ್ಮ ಅಳಿಯ ಕೊಡಾಕ್ರಿ. ಅದು ಎಲ್ಲಾರು ಒಬ್ಬೊಬ್ರು ಒಂಥರ ಸಣ್ಣ ಹುಡುಗರು ಸಹಿತ ಹೇಳಿದ್ರಿ, ಇದು ಬರ್ತೈತೆ ಇದು ಬರ್ತೈತೆ ಅಂತ ಅಂದ್ ಉಂಗುರ ನೋಡಿ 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 ನೋಡ್ರಿ. ಅದಕ್ಕೆ ನನಗೆ ಒಂಥರ ಆತು, ಈ ಸಲ ನೆಗುಲಾರ್ದಂಥರ ತೊಗೊಂಬಂದ್ಬಿಡು ಅಂತಡಿ ಅಂತಂದು ನೆಗುಲಾರ್ದಂತ ತೊಗೊಂಬಂದೆ. ಅಂದ್ ಹಾಕಿ ತೊಗೊಂಬರ್ಬೇಕಂದ್ರ ನಾವು ತೊಗೊಂಬಂದು ಬಂಗಾರ ಮತ್ತೆ ನಾವು ಹೊಳ್ಳಿ ಏನಾರ ಹಾಕಿ ತೊಗೊಂಬರ್ಬೇಕಂದ್ರ ನಮ್ಮ ಬಂಗಾರಿಗೆ ಏನೋ ವೆಲಿವ್ ಏನಂತಾರಲ್ರಿ, ಹಾಂ ಅದ ಇರಂಗಿಲ್ರಿ, ಕಡಿಮೆ ಹೇಳ್ಬಿಡ್ತಾರ್ರಿ.
ವ್ಯಾಲ್ಯೂ
ಹಾಗಾಗಿ ಬೇಡ ಬೇಡ ಅಂತಂದು ಮತ್ತೆ ಅದು ನಮ್ಮ ಸಣ್ಣ ಅಳಿಯ ಕೊಡಾಕ್ ಬರ್ತೈತ್ರಿ. ಅದಕ್ಕೆ ಅದ್ನ ಹಂಗೆ ವಾಪಸ್ ತೊಗೊಂಬಂದೀನಿ ರೀ. ಅರ್ಶಿನ ತಾಡ್ರಿ ನೋಡ್ರಿ, ದೊಡ್ಡದು ತೊಗೊಂಬಂದ್ಬಿಟ್ರಿ ಈ ಸಲ ಉಂಗುರ. ದೊಡ್ಡದೈತಿಲ್ಲ ಅರ್ಶಿ ಇದು?
ಹಾ.
ದೊಡ್ಡದೈತಿನಿಲ್ಲ, ಮತ್ತು ಅದು ಸಣ್ಣ ಸಣ್ಣ ಐತಿ ಅಂದ್ರಿ ನೀವು, ಬರೈತೇನೆ ಇದು ಬರೈತೇನೆ ಇದು ಅಂತ ನಿಂತ್ಕೊಂಡಿದ್ರಿ. ಇದನ್ನ ತೊಗೊಂಬಂದೇನಿ ರೀ ಈಗ ರೀ. ಮತ್ತು ಬೆಳ್ಳಿ ಉಂಗುರ ಇದು ನೋಡಿ ಮತ್ತೆ ತೋರಿಸ್ಬರ್ರಿ ನಮ್ಮ ಫ್ರೆಂಡ್ಸಿಗೆ ಡಿಸೈನ್ ಹೆಂಗೈತೆ ಅಂತಂದು. ಈ ಥರ ಅದು ಬಾಕ್ಸ್ ಉಂಗುರ ಇದ್ದ ಗತಿ ಐತಿ, ಇದು ಸ್ವಲ್ಪ ಗೋಲ್ ಐತಿ ನೋಡ್ರಿ, ಇದು ಈ ಥರ ಐತ್ರಿ. ಇದು ಬೆಳ್ಳಿ ಉಂಗುರ ರೀ. ಒಂದಿತ್ರಿ ಮೊನ್ನೆ ಸಲ ಇದ್ರ ಜೋಡಿ ತೊಗೊಂಬಂದ್ರಿ, ಮತ್ತು ಇದ್ರ ಜೋಡಿ ಇನ್ನೊಂದು ಉಂಗುರ ತೊಗೊಂಬಂದ್ರಿ. ಒಂದು ಮೊದಲು ತೊಗೊಂಬಂದ್ರಿ, ಇವ್ ಒಂದು ಇವತ್ತು ತೊಗೊಂಬಂದಿದ್ರಿ. ಅದು ದೊಡ್ಡೈತಿಲ್ಲ ರೀ ಇದು?
ದೊಡ್ಡದೈತದ.
ಹ್ಞೂ ನೋಡ್ರಿ, ಹಾರಿ ಪಾಲಿ ಮುಹೂರ್ತ ಮಾಡಿದ್ಲರಿ.
ನಾನು ನೋಡಿದೆ, ಹಂಗ ಹಾಕೊಂಡೆ. ಏ
ಮಸ್ತ್ ಐತ್ರಿ ಇದು.
ಹ್ಮ್.
ನಡಿ, ನಾನು ಮ್ಯಾಗಿ ತಿಂತೈತೆ ಮಾಡಿ.
ಇದು ಮಸ್ತ್ ಐತ್ರಿ ಇದು ಉಂಗುರ, ದೊಡ್ಡದೈತ್ರಿ ಇದು.
ಹಿಡೀದು.
ಚಲ್ಲ ಚಲ್ ಜಾ
ಎರಡೆರಡು ಕೊಡ್ತೀನಿ, ನಿಂಗೆ ರೊಕ್ಕ ಜಾಸ್ತಿ ಆಗೋಣ ಅಂತ ನೋಡ್ರಿ ನಮ್ಮ ಅರ್ಶಿಯರಿ.
ಆಕಿಗೆ ರೊಕ್ಕ ಜಾಸ್ತಿ ಆಗ ಕೊಡಿಲಿ.
ರೊಕ್ಕ ಜಾಸ್ತಿ ನಿನಗೆ ಎರಡು ಕೊಡ್ತೀನಿ ನೀನು ಅಂತಂದು ನಿಂತಾಳ್ರಿ ಇಲ್ಲಿ.
ಇನ್ನ ನಾಲ್ಕು ಕಟ್ರು ಕಡಿಮಿನ.
ನೋಡ್ರಿ, ಇನ್ನೂ ಒಂದು ನಾಲ್ಕು ಕೊಟ್ರೆ ಕಡಿಮೆ ಅಂತ ಈಕೆ ಅಂತಾಳ್ರಿ. ಏನ್ರಿ ನಮ್ದ ಕರ್ಮ ಅಂತೀನಿ ರೀ ನಾನು. ನಾ ಫಸ್ಟಿಗೆ ತೊಗೊಂಬಂದಾಗ ಬರತ್ತೀರಿ ಇದು ಬರತ್ತೇನ ಇದು ಅಂತ ಹೇಳಂದು ಎಲ್ಲಾರು ಅಂದ್ರಿ.
ಕರಮ.
ನಮ್ಮ ಸಾನೇನ ಇದ್ರಿ ಅವತ್ತು, ಇದು ಬರತ್ತೆ ಇದು ಬರತ್ತೆ ಅಂತಂದ್ರಿ ಆ ಉಂಗ್ರಕ್ಕೆ ರೀ. ಅದಕ್ಕೆ ಅದು ಇದ್ರಲ್ಲಕ ಅಂತ ಹೇಳಂದು ಅದನ್ನು ತೊಗೊಂಡು ಹೋಗಿದ್ವಿ ರೀ. ವಾಪಸ್ ಮಾಡಿ ಹಾಕಿ ಬೇರೆ ದೊಡ್ಡ ತೊಗೊಂಬಂದ್ರ ಆಯ್ತು, ಇನ್ನೊಂದು ಸ್ವಲ್ಪ ಅಗಲಿದ್ದದ್ದು ತೊಗೊಂಬಂದ್ರ ಆತ ಅಂತಂದು ನೋಡಿದ್ರ ಅದು ದಿಡುದು ಪಟ್ಟು ಕೇಳಾಕತ್ರಿ. ಮತ್ತು ವಾಪಸ್ ನಾವು ಇದು ಮಾಡ್ಬೇಕಂದ್ರ ಅದಕ್ಕೆ ಬೇಡ ಬೇಡ ಅವೇನು ಕೆಡಂಗಿಲ್ಲಲ್ರಿ ಬಂಗಾರ ಇಟ್ಕೊಂಡೆ ಅಂದ್ರೆ, ಹಂಗಾಗಿ ಇರುವಲ್ದಕ್ಕ ಮತ್ತು ಮುಂದೆ ಬಂದ ಬರ್ತಾವ ಅಂತಂದು ಬೇರೆ ತೊಗೊಂಬಂದಿರಿಪ್ಪ. ಏನು ಮಾಡೋದ್ರಿ, ಇದೆಲ್ಲ ನಾನು ಮಾಡಾಕತ್ತೀನಿ, ಇದನ್ನೆಲ್ಲ ನಾನು ಒಂದಕ್ಕೊಂದು ಒಂದಕ್ಕೊಂದು ನಾನು ಜೋಡ್ಸಾಕತ್ತೀನಿ ಅಂತ ಹೇಳಿದ್ರೆ ನಿಮ್ಮೆಲ್ಲರ ಸಹಕಾರ ಐತ್ರಿ, ನಿಮ್ಮೆಲ್ಲರ ಸಪೋರ್ಟ್ ಐತಿ ಫ್ರೆಂಡ್ಸ.
ಡಿಸೈನ್ ಚಂದ ಐತಿ.
ನಿಮ್ಮೆಲ್ಲರ ಸಪೋರ್ಟ್ ಇಂತಾನೆ ಇದೆಲ್ಲ ಮಾಡಕ್ಕೆ ನಾನು ಸಾಧ್ಯ ಆಗೈತಿ. ಯಾಕಂದ್ರೆ ನನ್ನ ಸಾರಿನೂ ಹೋಗಕತ್ತವ್ರಿ, ಮಸ್ತ್ ಹೋಗಕತ್ತವ್ರಿ ನನ್ನ ಸಾರಿನೂ ತೊಗೊಂಬಂದು. ನಮ್ಮ ಸಾರಿ ಕ್ವಾಲಿಟಿನೂ ಹಂಗೆ ಇರ್ತಾವ್ರಿ, ಡಿಸೈನಿಂಗ್ನು ಹಂಗೆ ಇರ್ತಾವ್ರಿ, ನೋಡಿದ್ರೆ ಬಿಡೋದನ್ನೇ ಇಲ್ಲ ರೀ. ಆ ಥರದ್ರ ತೊಗೊಂಡಾರ ಮತ್ತೆ ಮತ್ತೆ ತೊಗೊಳಕತ್ತಾರ ಅಂತ ಹೇಳಿದ್ರೆ ನಾವು ಗ್ರೇಟ್ ಅನ್ಕೊಂತೀನಿ ನಾನು. ಯಾಕಂದ್ರೆ ನಮ್ಮ ಸಾರಿ ಹೆಂಗಿರ್ಬೋದು ಅಂತ ನನ್ನಷ್ಟಕ್ಕೆ ನನಗೆ ಖುಷಿ ಆಕೈತ್ರಿ. ಇವತ್ತು ನಾವು ಸಾರಿ ಹಾಕ್ಸಿವಲ್ರಿ, ಸೂಪರ್ ಅದಾವ್ರಿ. ನೀವು ಹೆಂಗೆ ಉಡ್ತೀರಿ ಹಂಗೆ ನಿಲ್ಲುವಂಥ ಸಾರಿಗಳು ನೋಡ್ರಿ ಅವು.
ಮಸ್ತ್ ಅದ.
ಆ ಥರ ಸಾರಿ
ನಾವು ವರ್ಕ್ ಡಿಸೈನ್ ತಗೊಂಬಂದಿಲ್ಲ, ಒಂದು ಹೊರಗೆಲ್ಲೂ ಇದು ಮಾಡಿಲ್ಲ. ಕತ್ತರಂಟಿನ ತಗೊಂಡಾರ. ಯಾರ್ ಮೂರ್ ಸಲ ತಗೊಂಡ್ರ ಅವ್ರ ತಗೊಂಡಾರ.
ಅಷ್ಟು ಅವರ ತೊಗೊಂಡಾರ ನೋಡ್ರಿ ಅವ್ನು.
ಅರ್ಕಾರು ಅರ್ಕಾರು.
ಅದ್ರಾಗ ಒಂದು ಸಾರಿ ನಾನು ನಮ್ಮ ಡಿಸೈನಿಂಗ್ ಚಂದ ಅದಾವ ಅಂತ ನಮ್ಮ ಮಾರಿಪಗೊಂದು ಎತ್ತಿ ಇಟ್ಟಿನ್ರಿ ಅದ್ರೊಳಗೆ ನಾನು.
ರೆಡ್ ಕಲರ್.
ರೆಡ್ ಕಲರಿಂದ ಆಕಿಗೆ ಚಂದ ಕಾಣಿಸ್ತಿ, ವೈಟ್ ಅದಾಳ ಅಂತ ಅಂದು ಆಕಿ ಒಂದು ಕಲರ್ ನಾನು ಅಷ್ಟೇ ಎತ್ತಿ ಇಟ್ಟಿನ್ರಿ. ಉಳ್ಕಿದ್ದು ಅಷ್ಟು ಅವ್ರ ತೊಗೊಂಡಾರಿ. ಮತ್ತೆ ಇವತ್ತು ಆರು ಸಾರಿ ಹಾಕ್ಸೀನಿ ನಾನು ಅದ್ರೊಳಗೆ.
ಅವು ಕಲರ್ ಸೂಪರ್ ಅದಾವು.
ಫುಲ್ ಫುಲ್ ಲೈಟ್ ಕಲರ್ ರೀ, ಅಷ್ಟು ಚಂದ ಅದ ನೋಡ್ರಿ. ನೋಡಿದ್ರೆ ಬಿಡಂಗ ಬಿಡಕ್ಕಾಗಂಗಿಲ್ಲ ನನಗೆ ಒಂದು ಸೀರೆ ಹಂಗದವು ಫ್ರೆಂಡ್ಸ. ಪಟ ಪಟ ಅಂತ ಅಂದು ಎಲ್ಲರೂ ನಾನು ವಿಡಿಯೋ ನೋಡೋರು ಒಬ್ಬೊಬ್ರು ಒಂದೊಂದು ತೊಗೊಂಡ್ಬಿಟ್ರು ಸಾಕ್ರಿ. ನಾವು ಕಡಿಮೆ ಮಾಡ್ಕೊಡಕತ್ತೀವಿ ರೀ. ಮತ್ತು ರೇಟನ್ನ ನಾನು ಹೈ ರೇಟ್ ಇಟ್ಟಿಲ್ಲ ರೀ, ಆ ಸೀರೆ ತಕ್ಕಂಗೆ ಆ ರೇಟ್ ಇಟ್ಟೀನಿ ರೀ ನಾನು. ನಂದೇನು ಅಂಗಡಿಯರ ಇಲ್ಲ ರೀ, ನಾನು ಹೊತ್ತು ಮಾರುವೈಕೆರಲ್ಲ ಏನಿಲ್ಲ, ಮನ್ಯಾಗ ಇಟ್ಕೊಂಡು ನಾನು ಮಾರಾಕ್ರಿ. ಹಂಗಾಗಿ ನಾನು ರೇಟ್ ಜಾಸ್ತಿ ಇಟ್ಟೇನಿ ರೀ.
ಇಟ್ಟೇ ಇಲ್ಲ ರೀ.
ನೀವು ತೊಗೊಂಡ್ರೆ ನನಗೆ ನೆನ್ಸಿರ್ಬೇಕ್ರಿ, ಹಂಗೆ ನಾನು ರೇಟ್ ಇಟ್ಟು ನಾನು ಕೊಡಾಕತ್ತೀನಿ. ತೊಗೊಳ್ರಿ ಎಲ್ಲರೂ ಒಂದೊಂದು ನೋಡ್ರಿ ಹೆಂಗದ ನಮ್ಮ ಕಡೆನೂ ಕ್ವಾಲಿಟಿ ಅಂತ ಹೇಳಂದು. ಮತ್ತು ನಾವು ಫ್ರೀ ಶಿಪ್ಪಿಂಗ್ ಇರತ್ತಲ್ರಿ, ನಾವೇ ಕೊರಿಯರ್ ಚಾರ್ಜ್ ಅದೆಲ್ಲ ಹಾಕಿರ್ತೀವಿ. ನೀವು ಸಾರಿ ಅಷ್ಟ ತೊಗೊಳೋದಿರತ್ತಿ ಫ್ರೆಂಡ್ಸ. ತಗೊಳ್ರಿ, ನೋಡಿ ತೊಗೊಂಡು ನೋಡ್ರಿ ನಮ್ಮ ಕಡೆ ಕ್ವಾಲಿಟಿ ಹೆಂಗಿರುತ್ತೆ ಅಂತ ನೀವೇ ಹೇಳ್ತೀರ ಆಮೇಲೆ ಹೆಂಗದ ಹೌದ್ರಿ ಚೆನ್ನಾಗದವು ಅಂತಂದು ಹೇಳ್ತೀರಿ.
ಅವ್ರು ನೋಡು ಮೊನ್ನೆ ಬನವಾಸಿ ಅವ್ರು ಯಾವ್ದ ಅಂದ್ರೆ ಅಲ್ಲೇ ಹಾ ಅವ್ರ ಅಷ್ಟು ಮಸ್ತ್ ಐತಿ, ಸೂಪರ್ ಅದಾವ ಸ್ಯಾರಿ ಅಂತ ಹೇಳಿ.
ಹ್ಞೂ ಭವ್ಯ ಮೇಡಮ್ ಅವ್ರ. ಹ್ಞೂ ಬನವಾಸಿಲಿಂತ ಎರಡು ಸಾಕೈತ್ರಿ ಅವ್ರು. ನಾನು ಇನ್ನೊಂದು ಬಿಟ್ಟೆ ಮೇಡಮ್, ಇದು ಚೆನ್ನಾಗೈತೆ ನೋಡ ಅಂತಂದು.
ಫಸ್ಟ್ ಮೂರು ತಗೊಂಡಿದ್ರು ಅವ್ರು.
ಹಾಂ, ಫಸ್ಟಿಗೆ ತೊಗೊಂಡ್ರಿ ಸ್ಟಾರ್ಟಿಂಗ್ ರೀ.
ಮೂರು.
ಮತ್ತೆ ಮೊನ್ನೆನೂ ಮೂರು ತೊಗೊಂಡ್ರಿ. ಇನ್ನೊಂದು ನಾನು ಬಿಟ್ಟದ್ದು ಅದು ಚೆನ್ನಾಗೈತೆ ಅಂತಂದಿಲ್ಲ
ಏ ಬಾರಿ ಐತಿ ಬಿಡೋದು ಕಲರ್. ಅಂಥದ್ದೊಬ್ರು ಹೇಳ್ಯಾರ ಈಗ ಅರ್ಥ ನೀ ತೆಗೆದಿಡದ ನಾ ಬರ್ತೇನೆ ಒಂದು ನಾಲ್ಕೈದು ದಿನದೊಳಗ ನಾ ತೊಗೊಂಡು ಹೊಕ್ಕೇನಿ ಅಂತ ಹೇಳ್ಯಾರ.
ಸುಧಾ ಮೇಡಮ್ ಅಂತ ಅಂದ್ರ ಅವ್ರು ಇಲ್ಲೇ ಇದ್ರ ಅವ್ರು. ಹ್ಞೂ, ಅಂಥದ ಮತ್ತು ಅಂಥದ ಕಲರ್ ಅಂಥದ್ರೊಳಗೆ ಎರಡು ಕಲರ್ ಅದಾವ್ರಿ ಅದ್ರಾಗ.
ಬದ್ನಿಕಾಯಿ ಕಲರ್.
ಹ್ಞೂ, ಕಲರ್ನೊಳಗೆ ಎರಡು ಕಲರ್ ತೊಗೊಂಬಂದೀವಿ ರೀ. ಸೂಪರ್ ಅದಾವ ರೀ, ಚೆನ್ನಾಗದವು ನೋಡಿ ಫ್ರೆಂಡ್ಸ್ ತೊಗೊಂಡು. ನಾನು ಒಂದದ್ರ ಈಗ ನನಗೆ ಮನಸ್ಸಿಗೆ ಬಂದಂಥದ್ದು ಒಂದು ಎತ್ತಿ ಬಿಟ್ಟೀನಿ ರೀ. ನಮ್ಮ ಮರ್ಷಿ ಅಲ್ಲೇ ಬೇಲ್ರ ನಿಮ್ಮ ಮಾರಾಕ ಎಲ್ಲ ಅಲ್ಲಿ ಬಿಡು ಸೀರೆ ಅಂತ ಹೇಳಂದು. ಮತ್ತೆ ಏನು ಮಾಡೋದು ಬಿಡುವ, ಹಾಕ್ಸಿರ್ತೀವಿ ಒಂದು ಸೀರೆ ನಮಗೂ ಇರುವಲ್ದಕ್ಕ ನಮಗೆ ಮನ್ಸಿಗೆ ಬಂದಂಥದ್ದು ಮತ್ತೇನು ಮಾಡ್ತೀವಿ ಅಂತ ಹೇಳಿನ್ರಿ, ಇಟ್ಟಿನ್ರಿ. ಅದು ಯಾರಾದ್ರೂ ಕೇಳಿದ್ರು ಕೊಟ್ಟು ಬಿಡ್ತೀನಿ ರೀ, ಬೇಕಂತ ಏನೂ ಇಲ್ಲ ನನಗೇನು ರೀ. ಆದ್ರೆ ನನಗೆ ಅದು ಭಾಳ ಅಂದ್ರೆ ಭಾಳ ಪಸಂದ್ ಬಂತು ರೀ ಸಾರಿ.
ಯಾವ್ದು?
ಒಂದು ಐತೆ ಅದು ಇಟ್ಟೀನಿ.
ಹ್ಞೂ
ತೋರ್ಸೀನಿ ರೀ ವಿಡಿಯೋದೊಳಗೆಲ್ಲ ತೋರ್ಸೀನಿ ರೀ ಅದನ್ನು. ಯಾರು ಅದಕ್ಕೆ ಮಾರ್ಕ್ ಮಾಡಿದ್ದು ಬೇಕ್ರಿ ಅಂತ ಹೇಳಿದ್ರೆ ಕೊಟ್ಟು ಬಿಡ್ತೀನಿ ರೀ ನಾನು, ಅದಕ್ಕೇನಿಲ್ಲ. ಆದ್ರೆ ಹೇಳಂಗಿಲ್ಲ ಈಗ ನಾನು ಬೇ ಅದ ಬೇಕಂತಂದು ಏನು. ಚೆನ್ನಾಗೈತ್ರಿ. ಮತ್ತು ಫ್ರೆಂಡ್ಸ್ ಹಂಗೆ ಹಿಂಗೆ ಅಂತ ಅಂದು ಯಾರು ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಬೇಜಾರಾಗುವಂಥ ಕಮೆಂಟ್ ಬರಂಗಿಲ್ಲ ರೀ. ಒಂದು ವೇಳೆ ಒಂದು ಎರಡು ಬಂದ್ರೂ ಭಾಳ ಬೇಜಾರು ಮಾಡುವಂಥ ಕಮೆಂಟ್ ಇರ್ತಾವೆ ಫ್ರೆಂಡ್ಸ. ದಯವಿಟ್ಟು ಯಾರು ಆ ಥರ ಕಮೆಂಟ್ ಮಾಡಬೇಡ್ರಿ. ನಾವು ಕಷ್ಟ ಪಡಕತ್ತದ ಖರೆ ಐತಿ, ನಾವು ಇದೆಲ್ಲ ಸಾರಿ ಬಿಸ್ನೆಸ್ ಮಾಡಾಕತ್ತಿದ್ದ ಖರೆ ಐತ್ರಿ, ನಾವೆಲ್ಲ ಮನೆ ಒಳಗೆ ಡೈಲಿ ಏನು ನಮ್ದು ರೂಟೀನ್ ಐತಿ ಅದು ನಾವು ಮಾಡಿ ಹಾಕತ್ತಿದ್ದ ಖರೆ ಐತ್ರಿ. ಅದ್ರ ಬಗ್ಗೆ ನಮಗೆ ಕಮೆಂಟ್ ಮಾಡಿ ಹೇಳ್ರಿ, ಈ ಥರ ಮಾಡ್ರಿ ಆ ಥರ ಮಾಡ್ರಿ ಅಂತ ಅಂದು ಮಾಡ್ತೀವಿ. ಅದು ಬಿಟ್ಟು ನೆಗೆಟಿವ್ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಅಂದು ಕೇಳ್ಕೊ.
ಮತ್ತೇನು ಹೇಳ್ತಾರೆ ಮಮ್ಮಿ, ಇದ್ರೊಳಗೆ ಬ್ಲಾಗ್ ಒಳಗೆ ಸೀರೆ ತೋರಿಸ್ಬೇಡ್ರಿ, ಇಂಟ್ರೆಸ್ಟ್ ಕಡಿಮೆ ಆಕೈತಿ ಅದ.
ಹ್ಞೂ ಹ್ಞೂ ಕಡಿಮೆ ಆಕೈತೆ.
ನಾ ಹೇಳ್ತಿರ್ತೇನೆ ರೀ, ತೊಗೋಬೇಡವಾ ತೊಗೋಬೇಡವಾ ಅಂತ.
ಅವು ಇರಲಿ ರೀ, ಅಯ್ಯ ಅಂಥವು ಇರಲಿ ಕಮೆಂಟ್, ಅವಕ್ಕೆ ನನ್ಗೆ ಬೇಜಾರಿಲ್ರಿ, ಖುಷಿ ಆಗುತ್ತಾ. ನಾನು ಒಂದು ತಿದ್ಕೊಳಕ್ಕೆ ಒಂದಿದ್ದು.
ಆದ್ರೆ ನಾ ಹೇಳತ್ತೀನಿ ಹಿಂಗೆ ಕಮೆಂಟ್ ಮಾಡಿ ಎಷ್ಟು
ಹ್ಞೂ ಹ್ಞೂ ಇಲ್ರಿ, ಅವಕ್ಕೆಲ್ಲ ಖುಷಿ ಆಯ್ತು ನಮ್ಗೆ. ನಾನು ಫುಲ್ ಬರೇ ಅದನ್ನ ಹಾಕ್ಬಿಡ್ತಿದ್ದೆ ರೀ ಮೊದಲೆಲ್ಲ. ನೀವು ಹೇಳಿದ ಮೇಲೆ ಮತ್ತೆ ನಾನು ಸುಧಾರಿಸ್ಕೊ ಅಂತಂದು ಮೋಕ ಸಿಕ್ತಿರಿ ನನಗೆ ಅದನ್ನ. ಅಯ್ಯಪ್ಪ ಹೌದು, ಹ್ಞೂ ನೀವು ಹೇಳಿದ್ರಿ ಅಂತ ಮತ್ತೆ ಅದೊಂದು ನನಗೆ ಅವಕಾಶ ಆಯ್ತು ಫ್ರೆಂಡ್ಸ್.
ಡೌನ್ ಹಾಕಿದ್ದು ಚಾನಲ್.
ಇಲ್ಲ ಅಂತಂದ್ರೆ ನಾನು ಬರೀ ಸಾರಿದ ಹಾಕ್ಬಿಟ್ಟಿದ್ರೆ ನನ್ನ ಚಾನಲ್ ನಂಗೆ ಗ್ರೋ ಆಗ್ತಿದ್ದಿಲ್ಲ ರೀ. ಇವತ್ತು ನನ್ನ ಚಾನಲ್ ಮುಂದೆ ಹೋಗಾಕತೈತಿ, ನಾನು ನಾವು ಗ್ರೋ ಆಕತ್ತೀವಿ, ನಾವು ನಿಮ್ಮ ಮನ ಮುಟ್ಟಾಕತ್ತೀವಿ ಅಂತ ಹೇಳಿದ್ರೆ ನೀವೆಲ್ಲರೂ ಕಾರಣ ರೀ ಅದಕ್ಕೆ ರೀ. ಆಮ
ಮತ್ತೆ ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಅಂತಾರ ಎಲ್ಲರೂ ಕಮೆಂಟ್ ಮಾಡತ್ತಾರ. ಏನಿಲ್ರಿ ಎಂಗೇಜ್ಮೆಂಟ್ ಗಿಂಗೇಜ್ಮೆಂಟ್
ಏ ಮಾಡನ್ರಿ, ಏನಿಲ್ಲ ಅಲ್ಲ ಐತ್ರಿ, ಏನಿಲ್ಲ ಅನ್ನಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ, ಐತ್ರಿ. ಅದ ಹೇಳಿದ್ನಲ್ಲ ನಾನು ಇನ್ನೊಂದು ಎರಡು ತಿಂಗಳು ಅಷ್ಟೇ ವೇಟ್ ಮಾಡನ್ರಿ, ನಾವು ನೀವು ಕೂಡ ಅದ್ದೂರಿಯಾಗಿನ ಮಾಡೋಣ ಅಂತ ಹೇಳಿದ್ನಲ್ರಿ. ಇದು ಖರೇನ ರೀ, ಇದು ಸತ್ಯನ ರೀ, ಇದು ಮಾಡೋದಂತ.
ಅದು ಖರೇನಾಗ್ಲಿ ಸತ್ಯನಾಗ್ಲಿ ಇನ್ನೂ ಎರಡು ತಿಂಗಳು ಸನಾಪನ ಮದುವೆ ಐತಿ, ಅದು ಪ್ರಿಪೇರ್ ಮಾಡ್ರಿ.
ಹಾಂ
ಆಮೇಲೆ ಇಡತ್ರಿ ಆರಿಪನ ಎಂಗೇಜ್ಮೆಂಟ್, ಆರಿಪನ ಮದ್ವೆ ಅದೆಲ್ಲ ಇಡತ್ರಿ ಮುಂದೆ.
ಹಾಂ ಅಯ್ಯ ಇರೋದ ಖರೇರಿಪ್ಪ ನನ್ನ ಮಗಳದ್ದು ಎಂಗೇಜ್ಮೆಂಟ್.
ಈಗ ಸುಮ್ಮನೆ ಕುಂದ್ರಿ,
ನನ್ನ ಮಗ ನಾ ಇಷ್ಟೆಲ್ಲ ತಯಾರು ಮಾಡಾಕತ್ತೀನಿ ಅಂತ ಹೇಳಿದ್ರೆ ನಿಮ್ಗೆ ಅನ್ಸಂಗಿಲ್ಲ ಏನ್ರಿ ಐತಿ ಅಂತ ಹೇಳಂದು ಇದ್ದಲ್ಲೇ ನಾನೆಲ್ಲ ಇವನ್ನೆಲ್ಲ ನಾನು ರೆಡಿ ಮಾಡ್ಕೊಳಕತ್ತೀನಿ ನಾನು ಒಂದೊಂದು ಒಂದೊಂದು ನಾನು. ಇಲ್ಲ ತಂದ್ರೆ ನಾನು ಏ ಇನ್ನೂ ಕೊಟ್ಟೆ ಇಲ್ಲ, ಇನ್ನೂ ಏನು ಮಾಡೇ ಇಲ್ಲ, ಏನು ಎಂತ ಇಲ್ಲ ಬಿಡ ಅಂತ ಅಂದು ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ದು ಬಿಡಿದ್ದೆ ನಾನು. ನಾನು ಯಾವಾಗ ಅದು ನನಗೆ ನನ್ನ ಮಗಳದು ಅಂತ ಅಂದಾಗ ಬಂತು, ಅವಾಗ ನನ್ನ ಹೊಟ್ಟೆಬೇನ್ ಜಾಸ್ತಿ ಆಗಿದ್ರಿ. ಅವಾಗ ನನ್ನ ಹೊಟ್ಟೆಬೇನ್ ಜಾಸ್ತಿ ಆಗಿ ನಾನು ಒಂದೊಂದು ಒಂದೊಂದು ಒಂದು ನಾನು ಜೋಡ್ಸಾಕತ್ತಿದ್ದು ಖರೆ ಫ್ರೆಂಡ್ಸ. ಅದಕ್ಕೆ ಹೇಳಿದ್ನಲ್ಲ ನಾನು ಹೇಳ್ಕೊಂತನ ಬರಾಕತ್ತೀನಿ, ಇನ್ನೊಂದು ಎರಡು ತಿಂಗಳು ಅಷ್ಟೇ ರೀ ವೇಟ್ ಮಾಡಿರಿ. ನಾವು ನೀವು ಕೂಡ ಅದ್ದೂರಾಗಿ ನನ್ನ ಮಕ್ಕಳದ್ದು ಏನೈತಿ ಎಲ್ಲರೂ ಕೂಡ ನಾವು ಮಾಡೋಣಂತ್ರಿ. ಎಲ್ಲರಿಗೂ ನಾನು ಕರೆ ಕಳಿಸ್ತೀನಿ ರೀ, ಅಷ್ಟ್ರಿಗೂ ಕರೆ ಕಳಿಸ್ತೀನಿ. ಮತ್ತು ನನ್ನ ಮಗಳು ನೋಡಾಕ ಬಂದಾಗಿದ್ದ ಹಿಡಿದು ಎಂಗೇಜ್ಮೆಂಟಿನವರೆಗೂ ಮದುವೆ ಆಗಿ ಆಕಿ ಗಂಡ ಮನೆ ಕಳ್ಸೋವಲ್ಲಿವರೆಗೂ ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ. ಆ ವಿಡಿಯೋ ಹಾಕತ್ತೀನಿ ರೀ ನಾನು, ಆ ವಿಡಿಯೋ ನಿಮ್ಮ ಜೋ ನಿಮ್ಮ ಜೋಡಿ ನಾನು ಶೇರ್ ಮಾಡ್ಕೊಳ್ತೀನಿ ರೀ. ಇದು ಮಾತ್ರ ಖರೆ ರೀ. ಯಾಕಂದ್ರೆ ಆ ವಿಡಿಯೋದೊಳಗೆ ತೋರಿಸ್ರಿ ಆರಿಪಾಗ ಅಂತ ಎಲ್ಲರೂ ಹೇಳ್ತೀರಿ, ಮುಚ್ಚಿ ಗಿಚ್ಚಿ ಇಟ್ಟು ಮಾಡಕ್ಕೆ ಹೋಗ್ಬೇಡ್ರಿ ಅಂತಂದು ಏನೂ ಇಲ್ಲ ರೀ. ಎಲ್ಲ ಓಪನ್ ಆಗಿನ ಎಲ್ಲರಿಗೂ ತೋರ್ಸ್ಕೊಂತ ನಾನು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ. ಆಕಿಗೆ ನೋಡಕ್ಕೆ ಬಂದಾರ ಅಂತಂದ್ರು ಕೂಡ ಅದನ್ನು ನಾನು ವಿಡಿಯೋ ಮಾಡಿ ಹಾಕ್ತೀನಿ ರೀ. ಆಯ್ತು ರೀ ಎಲ್ಲ.
ಒಟ್ಟು ಎಲ್ಲ ವಿಡಿಯೋ ಮಾಡಿ ಹಾಕ್ಬಿಡು, ಒಟ್ಟು ಹೋಗ್ಲಿ ಹೆಚ್ಚುಗಡೆ.
ಹ್ಞೂ ಎಲ್ಲ ನಾನು ಎಷ್ಟು ಖುಷಿ ಪಡ್ತೀನೋ ಅದಕ್ಕಿಂತ ಡಬಲ್ ಖುಷಿ ಪಡೋರು ನೀವು ಅದಿರಿ, ಅದಕ್ಕಿಂತ ಡಬಲ್ ಆಶೀರ್ವಾದ ನನ್ನ ಮಕ್ಳಿಗೆ ಮಾಡೋರು ನೀವು ಅದಿರಲ್ರಿ. ಹಾಗಾಗಿ ನಾನೆಲ್ಲ ನಿಮ್ಮ ಜೋಡಿ ಶೇರ್ ಮಾಡ್ಕೊತನ ಹೋಗ್ತೀನಿ ರೀ ನಾನು. ಇನ್ನೊಂದು ಎರಡು ತಿಂಗಳು ಅಷ್ಟೇ ಟೈಮ್ ರೀ. ಟೈಮ್ನ ಆರು ಗಂಟೆ ಆಯ್ತು, ಅಮ್ಮ ಹೋದ್ರು. ಸೀರೆ ಎಲ್ಲ ಪ್ಯಾಕ್ ಮಾಡಿ ಅಲ್ಲಿ ಇಟ್ಟಿರಿ.
ನೋಡ್ರಿ. ಇದೆಲ್ಲ ಪೂರ ನೈಟ್ವರೆಗೂ ಇಲ್ಲೇ ಇರೋದ್ರಿ. ಇವಾಗ ನೈಟ್ ಆಗಿದ್ಮೇಲೆ ಮಕ್ಕಳ ಮುಂದೆ ಎಲ್ಲ ಎತ್ತಿ ಇಟ್ಬಿಡ್ತೀವಿ ರೀ. ಅವನೊಂದು ಚೀಲದಾಗ ಹಾಕಿ ಇವನಾಗ ಅದ್ರ ಜಾಗಕ್ಕಿಟ್ಟು ಮನ್ಕೊಳ್ಳೋದ್ರಿ. ಯಾಕಂದ್ರೆ ಬಿಚ್ಚೋದು ತೋರ್ಸೋದ್ರಿ, ವಿಡಿಯೋ ಮಾಡೋದು ಕಳ್ಸೋದ್ರಿ. ಅವನ್ನ ಇದನ್ನ ವಿಡಿಯೋ ಮಾಡಿ ಕಳ್ಸ್ರಿ, ಇದು ವಿಡಿಯೋ ಮಾಡಿ ಕಳ್ಸ್ರಿ ಅಂತಾರೆ. ಹ್ಞೂ ಅಂಥೇಳಂದು ಹಾಗಾಗಿ ಅಲ್ಲಿ ಇಡಂಗಿಲ್ಲರಿಪ್ಪ. ಅವ್ನು ಮತ್ತೆ ಎಲ್ಲ ತೊಗೋಬೇಕಲ್ರಿ, ಅವ್ನು ಹಿರ್ಕೋಬೇಕಾಕೈತೆ ಅಂತಂದು ಇಲ್ಲ ಚಾಪೆ ಹಾಸಿ ಹಾಕಿಬಿಟ್ಟಿರ್ತೀವಿ ರೀ. ಇವು ಭಾಳ ಚೆನ್ನಾಗದ ನೋಡ್ರಿ ಇವು ಸಾರಿನ, ಇವು ಮಸ್ತ್ ಅದಾವ ರೀ. ಅಡುಗೆ ಮಾಡಕತ್ತೇರಿ ನಾನು. ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡಿದೆ ರೀ, ಮತ್ತು ಇದು ಹಿಟ್ಟಿ ಪಲ್ಯ ಮಾಡ್ತೀನಿ ರೀ. ಬೇಳೆ ಸಾರು ಐತ್ರಿ, ಹಿಟ್ಟಿ ಪಲ್ಯ ಬಾಜು ಅದ ನಮ್ಮ ಮನೆಯೊಳಗೆ, ಅದು ಮಾಡ್ತೀನಿ ರೀ. ಮತ್ತು ರೊಟ್ಟಿ ಅದಾವೆ ರೀ, ಅವನ್ನ ಒಗ್ಗರಣೆ ಹಾಕ್ಬಿಡ್ತೀನಿ ರೀ. ಮೆತ್ತಗೆ ಒಂದು ಸ್ವಲ್ಪ ಊಟ ಮಾಡ್ತಾರೆ. ಇದಕ್ಕೆ ಹೋಗ್ಬೇಕು ನಾನು, ಸ್ವಲ್ಪ ರೇಷನ್ ಅದು ತೊಗೊಂಬರ್ಬೇಕು ರೀ. ಹೋಲ್ಸೇಲ್ ಅಂಗಡಿಗೆ ಹೋಗ್ಬೇಕು. ಇದೊಂದು ಸ್ವಲ್ಪ ಎಷ್ಟು ಮಾಡಿಟ್ಟು ಹೋಗ್ಬರ್ಬೇಕಂತಂದು. ಅರಿ ನೀರು ತುಂಬಿಲ್ರಿ, ಅರಿಶಿಯ ಬಾಂಡೆ ತಿಕ್ಕೊಂಬಂದ್ಲು. ನಾಳೆ ಒಂದು ಬಿಟ್ಟಾರಿ ಇವತ್ತು ನಮ್ಮೂ ನೀರು ಬಂದವು. ಏನಮ್ಮ ಪ್ಯಾಕ್ ಮಾಡಿದೆ?
ಹಾಂ, ಮಾಡತ್ತೇನೆ.
ಇದು ಹೆಸ್ರು ಬಾತ್ ಹಾಕ್ಬೇಕಿಲ್ಲ ಮೇಲೆ. ಅರ್ಸಿ ಎಷ್ಟು ಇದು ಬಂದ್ಬಿಡುತ್ತೆ. ಇವು ಬಾಕ್ಸ್ ಸೀರೆ ನೋಡ್ರಿ, ಇದ್ರೊಳಗೆ ಇದ್ರಿ ಮಸ್ತ್ ಕ್ವಾಲಿಟಿ ಸೀರೆ ನೋಡ್ರಿ ಇವು.
ಇವು ಒಂದು ಸೆಟ್ ತೊಗೊಂಬಂದೆ, ಒಂದು ಸೆಟ್ ಹೋಗಿತ್ತು ಹೌದಲ್ಲ ಮಮ್ಮಿ?
ಇನ್ನೂ ಬಿಚ್ಚೇ ಇಲ್ಲ ನಾನು ಅದನ್ನ.
ಹ್ಞೂ, ಅದಲ್ಲ, ಇದು ಬಿಚ್ಚಿಲ್ಲ, ಅದು ಫಸ್ಟ್ ತೊಗೊಂಬಂದಿದ್ವಲ್ಲ.
ಹೋದ ಮೊದಲಿನ ಹೋದ ಕ್ವಾಲಿಟಿ ಚೆನ್ನಾಗದಾವ ಅಂತಂದ್ಮೇಲೆ ಮತ್ತೆ ತೊಗೊಂಬಂದೆ ನಾನು. ತೊಗೊಂಡವ್ರು ಹೇಳಿದ್ರಲ್ಲ ಚೆನ್ನಾಗ ಇದು ಬ್ಲ್ಯಾಕ್ ಕಲರ್ ಐತ್ರಿ ಇದು, ಚೆನ್ನಾಗದ ಅಂತ ಹೇಳಿದ್ಮೇಲೆ ಮತ್ತೆ ನಾನು ತೊಗೊಂಬಂದಿದ್ದನ್ನು.
ಇದು ಬ್ಲ್ಯಾಕ್ ಕಲರ್.
ತೊಗೊಂಡ್ರೆ ಹೇಳ್ತಾರಲ್ಲ ಈಗ ಇದು ನೇರಳೆ ಬಣ್ಣ ಏನಂತಾರಲ್ಲ, ಹಾಂ ಇದು ಹಸಿರ್ದು ಇದು ಈ ಸಾರಿ.
ಈ ರೀತಿನೇ ಸೆರಗ, ಈ ರೀತಿನೇ ಇದು ಬಂದಿರ್ತಾವ ನೋಡ್ರಿಪ್ಪ ಬ್ಲೌಸು. ಅದ ಈ ರೀತಿ ಸೆರಗ, ಈ ರೀತಿ ಬ್ಲೌಸು ಮಸ್ತ್ ಅದ ಮಮ್ಮಿ.
ಹ್ಞೂ ಚಲೋ ಅದಮ್ಮ.
ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಸಕ್ಕು ಮಿನಿ ಕಿಚನ್ ಒಳಗೆ ಹೋಗ್ರಿ, ನಂಬರ್ ಕೊಟ್ಟಿರ್ತೀವಿ, ಅಲ್ಲಿ ಥರ ವಾಟ್ಸಪ್ ಮೆಸೇಜ್ ಮಾಡಿರಿ.
ಹಾಂ ರೀ ಮಾಡಿರಿ. ಆರು ಕಲರ್ ಅದ ನೋಡ್ರಿ ಇವು.
ಹ್ಞೂ,
ಅಷ್ಟೇ ನೋಡಮ್ಮ, ಅಲ್ಲಿ ಕರೆಕ್ಟಾಗಿ ನಾ ಕೊಡ್ತೀನಿ ಒಂದು ಇವನು.
ಎಷ್ಟೊಂದು ಸೀರೆ ಆರ್ಡ್ರ್ ಬಂದಿತ್ತಾವ ಮಮ್ಮಿ?
ಹ್ಞೂ ಹ್ಞೂ ತಗೊಂಡು ಸೀರೆ ಬಂದಮ್ಮ. ಇದು ಒಂದು ಅಡ್ರೆಸ್ ಬರಿಬೇಕು, ಅದ್ರಾಗ ಅಡ್ರೆಸ್ ಐತೆ ನೋಡಿ, ಅಲ್ಲಿ ತೆಗಿಬೇಕು ನೋಡಿ.
ಎಲ್ಲೇ?
ಎಷ್ಟು ಸೀರೆ ಬಂದಾವ, ಇಷ್ಟು ಸೀರೆ ಪ್ಯಾಕ್ ಮಾಡಿದ್ರಿ ಇವತ್ತು.
ಹ್ಞೂ,
ಹ್ಞೂ ಇದೊಂದು ಅಡ್ರೆಸ್.
ಇನ್ನು ಅಷ್ಟು ತಗೊಂಡು ಸೀರೆ ಅದಾವ ರೀ,
ಹ್ಞೂ ಅದಾವ ಇನ್ನು. ಇದು ಒಂದು ಒಂದು ಚುಂಗ್ ಹೋಗ್ಯಾವನ.
ಎರಡು ಕಾನಿ ಅದಾವ. ಮೊದ್ಲಿನೂ ಹೋಗ್ಯಾವ.
ಹಾಂ ಮೊದ್ಲೇನು ಈಗಿನ ಎಲ್ಲ ಕಡೆ ಹೋಗ್ಯಾವ. ಅವು ಹಂಗೆ ರೀ, ಯಾವಾಗ ಅವಕ್ಕೆ ಮುಹೂರ್ತ ಬರೋದಿಲ್ಲ ಅಂತ ಹೇಳಕ್ ಬರಂಗಿಲ್ಲ ರೀ, ಟೈಮ್ ರೀ. ಅವಾಗ ಹೊಂಟು ಬಿಡ್ತಾರೆ ಅವು. ಒಂದು ಚೀಲದಾಗ ಹಾಕಿಬಿಡ್ಬೇಕು ನೋಡಮ್ಮ ಅವ್ನು.
ಹ್ಞೂ.
ಹ್ಞೂ ಅದು ನೀರಿನ ಕೆಲಸ ಎಲ್ಲ ಈಗ ಮುಗೀತ್ರಿ. ಅಮ್ಮರು ಬಂದ್ರೆ ಅವ್ರಿಗೆಲ್ಲ ಊಟ ಕೊಟ್ಟು ನಾವು ಊಟ ಮಾಡಿ ಬಂದೆ ರೀ. ನಾನೆಲ್ಲ ಸಿಕ್ಕರೆ ಸಾಕಪ್ಪ ನಂಗೆ ಆಗತ್ ಬಿಟ್ಟತ್ರಿ ಇವತ್ತು. ಇನ್ನೂ ಸುಸ್ತು ಹೋಗ್ಲೇ ಇಲ್ಲ ರೀ, ಕಾಲು ನೋಸೋದು ನಾನು. ಗುಳ್ಗೆ ತೊಗೊಂಡ್ರಿ, ಅಮ್ಮನ ಕಡೆ ಗುಳಿಗೆ ಇರ್ತಾವೆ ರೀ, ಕೊಟ್ರಮ್ಮ ನುಂಗಿ ಬಂದೆ ನೋಡಿರಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.